ಕುತ್ತಾರು ಶ್ರುತಿಲಯ ಕಲಾ ಕೇಂದ್ರದ ಮುದ್ದುಕೃಷ್ಣ ಉತ್ಸವ ಸಮಿತಿ ಮುತಾಲಿಕೆಡ್ 2024 ಮುದ್ದುಕೃಷ್ಣ ಕಾರ್ಯಕ್ರಮ ಆಗಸ್ಟ್ 18 ತಾರೀಕು ಐತಾರ ಕಾಂಡೆ 8 ಗಂಟೆರ್ದು ರಾತ್ರಿ ಮುಟ್ಟ ಕುತ್ತಾರು ಶ್ರೀ ರಾಜರಾಜೇಶ್ವರಿ ದೇವಸ್ಥಾನದ ವಟಾರಡು ನಡಪೆರೆ ಉಂಡು ಪಣದು ಉತ್ಸವ ಸಮಿತಿ ಅಧ್ಯಕ್ಷರು ಮೋಹನ್ ಶಿರ್ಲಾಲ್ ತೆರಿಪಾದಿರು. ಕುತ್ತಾರು ಶ್ರುತಿಲಯ ಕಲಾ ಕೇಂದ್ರ ಮುದ್ದುಕೃಷ್ಣ ಉತ್ಸವ ಸಮಿತಿ ಇನ್ನತ ನಿರೆಲ್ಡ್ ಕುತ್ತಾರು ಮುದ್ದುಕೃಷ್ಣ 2024 ಕಾರ್ಯಕ್ರಮ ಆಗಸ್ಟ್ 18 ತಾರೀಕು ಐತಾರ ಕಾಂಡೆ 8 ಗಂಟೆರ್ದು ಕುತ್ತಾರು ಶ್ರೀ ರಾಜರಾಜೇಶ್ವರಿ ಸಿದ್ಧಿವಿನಾಯಕ ದೇವಸ್ಥಾನಡ್ ನಡಪೆರೆ ಉಂಡು ಪಂಡದು ಸುದ್ದಿಗೋಷ್ಠಿ ತೆರಿಪಾಯಿನ ಕುತ್ತಾರು ಮುದ್ದುಕೃಷ್ಣ ಸಮಿತಿದ ಅಧ್ಯಕ್ಷರು ಮೋಹನ್ ಶಿರ್ಲಾಲ್, ಕುತ್ತಾರು ಶ್ರೀ ರಾಜರಾಜೇಶ್ವರಿ ಸಿದ್ಧಿವಿನಾಯಕ ದೇವಸ್ಥಾನದ ಅಧ್ಯಕ್ಷರು ರಾಜೇಶ್ ಅತ್ತಾವರ ಕಾರ್ಯಕ್ರಮನ ಉದಿಪನ ಮಲ್ಪೆರ ಉಲ್ಲೇರು. ಕಾರ್ಯಕ್ರಮದ ಅಂಗವಾದ 1 ವರ್ಷದ ಉಲಾಯದ ಜೋಕ್ಲೆಗ್ ಯಶೋಧ ಕೃಷ್ಣ, 1ರ್ದು 3 ವರ್ಷ ಪ್ರಾಯದ ಜೋಕ್ಲೆಗ್ ಮುದ್ದು ಕೃಷ್ಣ, 3ರ್ದು 6 ವರ್ಷ ಪ್ರಾಯದ ಜೋಕ್ಲೆಗ್ ಪುಟಾಣಿ ಕೃಷ್ಣ, 6ರ್ದು 8 ವರ್ಷ ಪ್ರಾಯದ ಜೋಕ್ಲೆಗ್ ಬಾಲಕೃಷ್ಣ ಬೊಕ್ಕ ಮುಕ್ತ ವಿಭಾಗಡು ರಾಧಾಕೃಷ್ಣ ನೃತ್ಯ ನಡಪೆರೆ ಉಂಡು ಪಂಡದು ವಿವರ ಕೊರಿಯರು.
ಶೃತಿಲಯ ಕಲಾಕೇಂದ್ರ ಕುತ್ತಾರು ತಮಗೆಲ್ಲರಿಗೂ ಗೊತ್ತಿದೆ, ಸುಮಾರು 17 ವರ್ಷಗಳಿಂದ ಈ ಭಾಗದಲ್ಲಿ ಅನೇಕ ಸಾಂಸ್ಕೃತಿಕ ಹಾಗೆ ಧಾರ್ಮಿಕ ಚಟುವಟಿಕೆಗಳಿರ್ಬೋದು, ನೃತ್ಯ ಕಾರ್ಯಕ್ರಮಗಳಿರ್ಬೋದು, ಅನೇಕ ವೇದಿಕೆಗಳಲ್ಲಿ, ದೇವಸ್ಥಾನಗಳಲ್ಲಿರ್ಬೋದು, ಎಲ್ಲ ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ಕೂಡ ತಮ್ಮದೇ ಆದಂಥ ಒಂದು ಕೊಡುಗೆಯನ್ನು ನೀಡಿದವರು ಸಾಂಸ್ಕೃತಿಕ ಚಟುವಟಿಕೆಗಳ ಮೂಲಕ. ಬಹುಶಃ ಅನೇಕ ಮಂದಿ ವಿದ್ಯಾರ್ಥಿಗಳಿಗೆ ನೃತ್ಯದ ಶಿಕ್ಷಣವನ್ನು ನೀಡುವಂಥದ್ದು ಶಾಲೆಗಳಲ್ಲಿರ್ಬೋದು, ಹಾಗೆ ಬೇರೆ ಬೇರೆ ದೇವಸ್ಥಾನಗಳಲ್ಲಿ ಕೂಡ ಕಾರ್ಯಕ್ರಮದಲ್ಲಿ ಸ್ಪರ್ಧೆಗಳಿಗೆ ಕೂಡ ಅನುವು ಮಾಡಿಕೊಟ್ಟಂಥ ಭಾಸ್ಕರ್ ಕುತ್ತಾರಿಯವರ ನೇತೃತ್ವದ ಅವರ ನಿರ್ದೇಶನದಲ್ಲಿ ನಡೀತಿರುವಂಥ ಈ ಒಂದು ಶ್ರುತಿಲಯ ಕಲಾಕೇಂದ್ರ ಸಂಸ್ಥೆ ಸುಮಾರು 1,000 2,000ಕ್ಕಿಂತ ಹೆಚ್ಚು ಮಂದಿ ಅದರಲ್ಲಿ ಈಗಾಗಲೇ ವಿದ್ಯಾರ್ಥಿಗಳು ಆ ಒಂದು ಅವರಿಂದ ಶಿಷ್ಯರಾಗಿ ಶಿಷ್ಯಂದಿರಾಗಿ ತಮ್ಮ ವೃತ್ತಿಯನ್ನು ನಿರ್ವಹಿಸ್ತಿದ್ದಾರೆ. ಇಂಥ ಸಂಸ್ಥೆ ಕೂಡ ಒಂದು 15 ವರ್ಷಗಳಲ್ಲಿ ನಾವು ಶ್ರುತಿಲಯೋತ್ಸವ ಎನ್ನುವಂಥ ಕಾರ್ಯಕ್ರಮವನ್ನು ಕೂಡ ಮಾಡಿದೆವು. ಈ ಭಾಗದಲ್ಲಿ ಅತ್ಯಂತ ಪ್ರಚಲಿತವಾಗಿರುವಂಥ ಈ ಒಂದು ಸಂಸ್ಥೆ ಇನ್ನಷ್ಟು ಒಳ್ಳೆ ಏನಾದರೂ ಸಮಾಜಕ್ಕೆ ಏನಾದರೂ ಕಾರ್ಯಕ್ರಮಗಳನ್ನು ನೀಡುವ ಅನ್ನುವಂಥ ಉದ್ದೇಶದಿಂದ ನಾವು ಕಳೆದ ವರ್ಷ 2023ರಲ್ಲಿ ನಾವು ಕುತ್ತಾರು ಮುದ್ದುಕೃಷ್ಣ 2023 ಎನ್ನುವಂಥದ್ದು ಒಂದು ಕಾರ್ಯಕ್ರಮವನ್ನು ಆರಂಭ ಮಾಡಿದೆವು. ಇದರಲ್ಲಿ ಒಂದೇ ವಿಚಾರ, ನಮಗೆ ಮುದ್ದು ಕೃಷ್ಣ ಎನ್ನುವಂಥದ್ದು ಆ ಕೃಷ್ಣನಿಗೆ ಸಂಬಂಧಪಟ್ಟ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು ನಾವು ಕಾರ್ಯಕ್ರಮ ಮಾಡುವ ಅಂತೇಳಿ. ಬೇರೆ ಬೇರೆ ಕೃಷ್ಣಾಷ್ಟಮಿಯಲ್ಲಿ ಮಾಡ್ತಾರೆ, ಅಲ್ಲಿ ಆಟೋಟ ಸ್ಪರ್ಧೆಗಳಿರ್ಬೋದು ಅಥವಾ ಇತರ ಚಟುವಟಿಕೆಗಳು ಅದನ್ನೆಲ್ಲ ಮಾಡಿಕೊಂಡು ಮಾಡ್ತೇವೆ. ಆದರೆ ಇಲ್ಲಿ ನಾವು ಮಕ್ಕಳು ಮತ್ತು ತಾಯಂದಿರು ಅವರು ಸೇರಿಕೊಂಡು ಮಾಡುವಂಥ ಒಂದು ಚಟುವಟಿಕೆ ಮಾಡುವ ಉದ್ದೇಶದಿಂದ ನಾವು ಕಳೆದ ವರ್ಷ ಮಾಡಿದಾಗ ಬಹಳ ಅದ್ಭುತವಾದಂಥ ಪ್ರತಿಕ್ರಿಯೆ ಬಂದಿದೆ, ಒಳ್ಳೆಯ ಯಶಸ್ಸನ್ನು ಕಂಡಿದೆ ಅಂತೇಳಿ ನಮಗೆ ಅನ್ನಿಸ್ತು ಎಲ್ಲರ ಮಾತನ್ನು ಕೇಳುವಾಗ. ಸುಮಾರು 388 ಮಕ್ಕಳು, ಅಂದರೆ 1ರಿಂದ 8 ವರ್ಷ ಪ್ರಾಯದ 388 ಮಕ್ಕಳು ಕಳೆದ ವರ್ಷ ಭಾಗವಹಿಸಿದರು. ಈ ವರ್ಷ ನಾವು ಮಾಡುವಂಥ ಕಾರ್ಯಕ್ರಮವನ್ನು ಕೂಡ ಅದೇ ರೀತಿಯಾಗಿ ಇನ್ನಷ್ಟು ಸ್ವಲ್ಪ ಒಳ್ಳೆ ರೀತಿಯಿಂದ ಮಾಡುವ, ಎಲ್ಲರಿಗೆ ಅದು ಮುಟ್ಟಬೇಕು, ಎಲ್ಲ ಭಾಗದ ಇಡೀ ಜಿಲ್ಲೆಯವರಿಗೆ ಇರ್ಬೋದು, ಹೊರ ಜಿಲ್ಲೆಯವರಿಗೆ ಎಲ್ಲರಿಗೆ ಮುಟ್ಟಬೇಕು ಎನ್ನುವಂಥ ಉದ್ದೇಶದಿಂದ ಸ್ವಲ್ಪ ನಾವು ಈ ಕಾರ್ಯಕ್ರಮ ಇನ್ನಷ್ಟು ಉತ್ತಮಪಡಿಸಲಿಕ್ಕಾಗಿ ನಾವು ಮಾಡಿಕೊಂಡು ಬಂದಿದ್ದೇವೆ. 18/8/2024 ರವಿವಾರ, ಅಂದರೆ ಬರುವ ರವಿವಾರದಂದು ಬೆಳಿಗ್ಗೆ 8 ಗಂಟೆಗೆ ನಮ್ಮ ಕಾರ್ಯಕ್ರಮ ಆರಂಭಗೊಳ್ತದೆ. ಶ್ರೀ ರಾಜರಾಜೇಶ್ವರಿ ಸಿದ್ಧಿವಿನಾಯಕ ದೇವಸ್ಥಾನ ಕುತ್ತಾರು, ನಮಗೆಲ್ಲರಿಗೂ ಗೊತ್ತಿರ್ಬೋದು. ಬರುವಾಗ ನಮಗೆ ಸಿಗುವಂಥ ನಮ್ಮ ಕುತ್ತಾರಿನ ಆ ಟೆಂಪಲ್ನ ಪಕ್ಕದ ಹಾಲ್ನಲ್ಲಿ ಕಾರ್ಯಕ್ರಮವನ್ನು ನಾವು ಆಯೋಜಿಸಿದ್ದೇವೆ. ಬೆಳಿಗ್ಗೆ 8 ಗಂಟೆಗೆ ಸರಿಯಾಗಿ ನಾವು ರಾಜರಾಜೇಶ್ವರಿ ದೇವರಿಗೆ ಒಂದು ಪೂಜೆಯನ್ನು ಮಾಡುವ ಮೂಲಕ ಅಲ್ಲಿಂದ 8:30 ಗಂಟೆಗೆ ಕೃಷ್ಣನಿಗೆ ಆರಾಧನೆ, ಕೃಷ್ಣನ ಆರಾಧನೆ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. 9 ಗಂಟೆಗೆ ಸರಿಯಾಗಿ ಉದ್ಘಾಟನೆ, ಬಹಳ ಸರಳವಾದ ಉದ್ಘಾಟನೆ, ಯಾವುದೇ ಸಭಾ ಕಾರ್ಯಕ್ರಮ ಎನ್ನುವಂಥ ಒಂದು ಕಾರ್ಯಕ್ರಮವನ್ನು ಇಟ್ಟುಕೊಂಡಿಲ್ಲ, ಸರಳವಾದ ಉದ್ಘಾಟನೆ. ಈ ಕಾರ್ಯಕ್ರಮ ಉದ್ಘಾಟಕರಾಗಿ ಶ್ರೀ ರಾಜೇಶ್ ಅವರ ಅಧ್ಯಕ್ಷರು ಶ್ರೀ ರಾಜರಾಜೇಶ್ವರಿ ಸಿದ್ಧಿವಿನಾಯಕ ದೇವಸ್ಥಾನ ಕುತ್ತಾರು ಇವರು ವಹಿಸಿಕೊಳ್ಳಲಿಕ್ಕಿದ್ದಾರೆ. ಅತಿಥಿಗಳಾಗಿ ರೋಟರಿ ಕ್ಲಬ್ ದೇರಳಕಟ್ಟೆಯ ಅಧ್ಯಕ್ಷರು ಶ್ರೀಮತಿ ಸೌಮ್ಯ ಶೆಟ್ಟಿಯವರು, ಹಾಗೆ ಧನಲಕ್ಷ್ಮಿ ಗಟ್ಟಿಯವರು, ನಾರಾಯಣಯ್ಯ ಮೂಳೂರವರು, ಡಾಕ್ಟರ್ ಪ್ರಶಾಂತ್ ನಾಯಕ್ ಅವರು ವಹಿಸಿಕೊಳ್ಳಲಿಕ್ಕಿದ್ದಾರೆ. ಈ ಕಾರ್ಯಕ್ರಮ ಒಂದು ಅರ್ಧ ಗಂಟೆ ಕಾರ್ಯಕ್ರಮದ ಒಳಗೆ ಮುಗಿದು ಯಶೋಧ ಕೃಷ್ಣ ಸ್ಪರ್ಧೆಗಳು ಆರಂಭಗೊಳ್ತವೆ. 9:30 ಗಂಟೆಗೆ ಸರಿಯಾಗಿ ಯಶೋಧ ಕೃಷ್ಣ ಸ್ಪರ್ಧೆ. ಇದು 0 to 1 ಅಂತ ನಾವು ಕಾನ್ಸೆಪ್ಟ್ ಹಾಕೊಂಡಿದೆ. ಅಂದರೆ ಸಣ್ಣ 1 ವರ್ಷದ ಒಳಗಿನ ಮಗು ತಾಯಿಯೊಂದಿಗೆ ಭಾಗವಹಿಸುವಂಥದ್ದು. ಈ ಸ್ಪರ್ಧೆಯಲ್ಲಿ ನಾವು ಹೆಚ್ಚು ಗಮನಿಸಬೇಕಾಗ್ತದೆ, ತಾಯಿಯೊಂದಿಗೆ ಮಗು ಭಾಗವಹಿಸುವಂಥದ್ದು. ಇಲ್ಲಿ ಮಗು ಮತ್ತು ತಾಯಿಯ ಭಾವನೆಗಳು ಯಾವ ರೀತಿಯಾಗಿ ಇರ್ತದೆ ಅದರ ಮೇಲೆ ನಾವು ಈ ಸ್ಪರ್ಧೆಯನ್ನು ಆಯೋಜಿಸಿದ್ದೇವೆ. 1 ನಿಮಿಷಗಳ ಕಾಲಾವಧಿಯಲ್ಲಿ ಈ ಸ್ಪರ್ಧೆ ನಡೀತದೆ. ಆನಂತರ ಮುದ್ದುಕೃಷ್ಣ ಸ್ಪರ್ಧೆಯನ್ನು ಆರಂಭ ಮಾಡ್ತೇವೆ. ಅದು 10 ಗಂಟೆಗೆ ಸರಿಯಾಗಿ ಮುದ್ದುಕೃಷ್ಣ ಸ್ಪರ್ಧೆ. 1 ರಿಂದ 3 ವಯಸ್ಸಿನ ಮಗು ಈ ಸ್ಪರ್ಧೆಯಲ್ಲಿ ಭಾಗವಹಿಸಬಹುದು. ಅದು ಮುದ್ದುಕೃಷ್ಣ ಸ್ಪರ್ಧೆ, ಅದಕ್ಕೆ 1 ನಿಮಿಷದ ಕಾಲಾವಕಾಶ. ಆ ಸಮಯದಲ್ಲಿ ಬಂದವರು ಅಥವಾ ಅದಕ್ಕಿಂತ ಮುಂಚೆ ಬಂದವರು, ಮುಂಚೆ ನಾವು ಈಗಾಗಲೇ ನಾವು ಗೂಗಲ್ ಫಾರ್ಮನ್ನು ನಾವು ಕ್ರಿಯೇಟ್ ಮಾಡಿ ಎಲ್ಲ ಗ್ರೂಪ್ಗಳಿಗೆ ಹಂಚಿಕೊಂಡಿದ್ದೇವೆ. ಈ ಗೂಗಲ್ ಫಾರ್ಮಿನ ಮೂಲಕ ನೋಂದಣಿ ಮಾಡಿಕೊಳ್ಬೇಕು. ಆ ಸ್ಪಾಟಲ್ಲಿ ಆ ಸ್ಪರ್ಧೆ ಆರಂಭಗೊಳ್ಳುವ ಮುಂಚೆ ಅರ್ಧ ಗಂಟೆ ಮುಂಚೆ ಬಂದವರಿಗೆ ಮಾತ್ರ ಅವಕಾಶ ಕೊಡ್ತೇವೆ. ಸ್ಪರ್ಧೆ ಆರಂಭಗೊಂಡು ನಂತರ ಬಂದವರಿಗೆ ಅವಕಾಶವನ್ನು ನೀಡುವುದಿಲ್ಲ. ಹಾಗಾಗಿ ಈ ಒಂದು ವಿಚಾರವನ್ನು ಗಮನಿಸಬೇಕು.
ಕುತ್ತಾರು ಮುದ್ದುಕೃಷ್ಣ ಸಮಿತಿದ ಪ್ರಧಾನ ಕಾರ್ಯದರ್ಶಿ ಜೀವನ್ ಕೆಪಿ ಮಾಡೂರು, ಉಪಾಧ್ಯಕ್ಷರು ವಸಂತ್ ಕೋಡಿ, ಎಕೆ ಬಾಬು ಸುದ್ದಿಗೋಷ್ಠಿ ಒಡಿಗೇತರು.